ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಶಿವರಾಜ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದರೆ, ಪ್ರತಿದಿನ ration card ತಿದ್ದುಪಡಿ ಓಪನ್ ಆಗ್ತಾ ಇದೆ ಸ್ನೇಹಿತರೆ. ಬೆಳಗ್ಗೆ 10 ಗಂಟೆಯಿಂದ 7 ಗಂಟೆವರೆಗೂ, ಸಂಜೆ 7 ಗಂಟೆವರೆಗೂ ಇದೆ. ಸೊ ಈಗ ಯಾರೆಲ್ಲ ಪಾಸ್ವರ್ಡ್ ಕೇಳ್ತಾ ಇದ್ದಾರೆ ಅಂದರೆ ಗ್ರೂಪಲ್ಲಿ, ಸರ್ ನನಗೆ ration card ಕರೆಕ್ಷನ್ನ ಮಾಡಬೇಕಾಗಿದೆ, ration card ಪಬ್ಲಿಕ್ ಲಾಗಿನ್ನ ಲಿಂಕ್ ಕೊಡಿ, ಹಾಗೆ ಪಾಸ್ವರ್ಡು ID ಕೊಡಿ ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅವರುಗಳು ಯಾಕೆ ಕೊಡ್ತಾ ಇಲ್ಲ ಅಂತ, ಏನು ಕಾರಣ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬಂದು ಬೀಳುತ್ತೆ. ಓಕೆ, ಬನ್ನಿ ಸ್ನೇಹಿತರೆ, ಈಗ ನೋಡ್ತಾ ಇರ್ಬೋದು ವೆಬ್ಸೈಟು ಈಗಾಗಲೇ ಓಪನ್ ಆಗಿದೆ ಸ್ನೇಹಿತರೆ. ಸೊ ಇಲ್ಲಿ ಒಂದು ಯೂಸರ್ ID name ಕೇಳ್ತಾ ಇದೆ, ಹಾಗೆ ಪಾಸ್ವರ್ಡ್ ಕೂಡ ಕೇಳ್ತಾ ಇದೆ. ಸೊ ಇದು ಪಾಸ್ವರ್ಡ್ ಯಾರಿಗೂ ಗೊತ್ತಿಲ್ಲ. ಸೊ ಈಗ ration card ತಿದ್ದುಪಡಿ ಓಪನ್ ಆಗಿರೋದು ಕೇವಲ ಗ್ರಾಮವನ್ನು, ಕರ್ನಾಟಕವನ್ನು ಮತ್ತು ಬೆಂಗಳೂರವನಿಗೆ ಮಾತ್ರ ಇದೆ ಸ್ನೇಹಿತರೆ. ಸೊ ಇವಾಗ ನೀವೇನು ಮಾಡ್ತಾ ಇದ್ರೆ ವಾಟ್ಸಪ್ ಗ್ರೂಪ್ಗಳೆಲ್ಲ ನಾನು ನೋಡ್ತಾ ಇದ್ದೀನಿ. ಸೊ ID password share ಮಾಡಿ, ID password share ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಯಾವ ಕಾರಣಕ್ಕೆ ಅವರು ID ಮತ್ತು ಪಾಸ್ವರ್ಡ್ನ ಶೇರ್ ಮಾಡ್ತಾ ಇಲ್ಲ ಅಂತಂದಾಗ, ಸೊ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಓಕೆ, ಇಲ್ಲಿ ಆಹಾರ ವೆಬ್ಸೈಟ್ಗೆ ಬಂದಿದ್ದೀನಿ. ನೆಕ್ಸ್ಟ್ ಇಲ್ಲಿ ಫೋಟೋ ಬಯೋ ಸೆಂಟರ್ ಅಂತ ಬಂದಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ನೋಡಿ ಸ್ನೇಹಿತರೆ. ಓಕೆ, ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಗಳ ತೋರಿಸ್ತಾ ಇದೆ. ಸೊ ನಿಮ್ಮ ಯಾವ ಜಿಲ್ಲೆ ಸೇರುತ್ತೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ಈ ಥರ ಲೋಡಿಂಗ್ ಆಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಹೆಸರು ಬೇಕಾಗುತ್ತೆ. ಸೊ ಹೆಸರನ್ನ ಟೈಪ್ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಆ ಪಾಸ್ವರ್ಡ್ನ ಕೂಡ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಅವರು ಪಾಸ್ವರ್ಡು ಮತ್ತು ID ಕೂಡ ಕೊಟ್ಟರು ಕೂಡ ನೀವು ಲಾಗಿನ್ ಆಗೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಯಾಕೆಪ್ಪ ಅಂತ ಹೇಳಿದ್ರೆ, ಸೊ ಇದು ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿಕೊಂಡು ಲಾಗಿನ್ ಅಂತ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಈ ರೀತಿಯಾಗಿ ತೋರಿಸುತ್ತೆ ಸ್ನೇಹಿತರೆ. ಓಕೆನಾ? ಸೊ ಇಲ್ಲಿ I allowing food department to collect my Aadhaar number for the purpose of authenticating myself in food department application ಅಂತ ಬರುತ್ತೆ. ಸೊ ಅಂದರೆ ಯಾರ ಒಂದು ಹೆಸರಲ್ಲಿ, ಯಾರ ಹೆಸರ ಮೇಲೆ ಗ್ರಾಮವನ್ನು ಓಪನ್ ಇದೆ, ಸೊ ಅವರು ಫಿಂಗರ್ ಪ್ರಿಂಟ್ ಇಟ್ಟಾಗ ಮಾತ್ರ ಈ ಒಂದು ಆ್ಯಪ್ ಅಪ್ಲಿಕೇಶನ್ ಓಪನ್ ಆಗುತ್ತೆ, ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಯಾವುದೇ ರೀತಿಯಾಗಿ ಲಾಗಿನ್ ಆಗೋದಕ್ಕೆ ಬರೋದಿಲ್ಲ. ID password, ID password ಅಂತ ಕೇಳ್ತಾ ಇದ್ದಾರೆ. ಸೊ ಅವರು ಯಾರು ಕೇಳೋಕೆ ಹೋಗ್ಬೇಡಿ ಸ್ನೇಹಿತರೆ. ದಯವಿಟ್ಟು ನೀವು ಅವ್ರನ್ನ ಎಷ್ಟು ಕೇಳಿದ್ರು ಕೂಡ ಅವ್ರು ಕೊಡೋದಿಲ್ಲ. ಒಂದು ವೇಳೆ ಅವ್ರೇನಾದರೂ ಕೊಟ್ಟರು ಕೂಡ ನೀವು ಯೂಸ್ ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಓಕೆನಾ? ಸೊ ಈ ಒಂದು ration card ತಿದ್ದುಪಡಿ ಬಿಟ್ಟು ಬೇರೆ ಏನೋ ಸರ್ವಿಸ್ಗಳಿದಾವಲ್ಲ ಅವನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆನಾ? ಸೊ ಒಂದು ವೇಳೆ ಅವ್ರೇನಾದರೂ ಕೊಟ್ಟರು ನೀವು AnyDesk ಮುಖಾಂತರ ನಾವೇ ಮಾಡ್ತಾ ಇದೀವಿ ಅಂತಂದಾಗ ಅವರ ಒಂದು ID ಮತ್ತು ಪೆನಾಲ್ಟಿ ಕೂಡ ಬೀಳುತ್ತೆ ಸ್ನೇಹಿತರೆ. ID block ಆಗ್ಬೋದು, ಪೆನಾಲ್ಟಿ ಕೂಡ ಬೀಳ್ಬೋದು ಸ್ನೇಹಿತರೆ ಅವರಿಗೆ. ಓಕೆನಾ? ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯ್ತಂತ ನಾನು ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.